ಇವತ್ತಿನ ವಿಡಿಯೋ ಬಂದುಬಿಟ್ಟು ಮೂಡಲಗಿ ಗಿಡ್ಡ ಮರಿ ನೋಡ್ರಿ. ಎಲ್ಲ ಟಗರಿನ ಪ್ರೇಮಿಗಳಿಗೂ ಹಾಗೂ ಟಗರಿನ ಮಾಲಕರಿಗೆ ನಮಸ್ಕಾರ ರೀ. ಇವತ್ತಿನ ವಿಡಿಯೋದೊಳಗೆ ನಾವು ಅತ್ಯಂತ ಜನಪ್ರಿಯವಾದಂಥ ಮರಿ ರೀ, ಎಲ್ಲ ತುಂಬ ಅಭಿಮಾನಿ ಬಳಗ ಹೊಂದಿರತಕ್ಕಂಥ ಮೂಡಲಗಿ ಗಿಡ್ಡ ಈ ಮರಿ ಬಗ್ಗೆ ತಿಳ್ಕೊಂಬರೋಣ್ರಿ. ಈ ಮರಿ ಯಾವ ಊರ್ದು, ಏನು ರೇಟಿಗೆ ತೊಗೊಂಡಾರ, ಈ ಮರಿ 0 ಅಲ್ಲಿಂದ 8ಅಲ್ಲಿವರೆಗೂ ಎಷ್ಟು ಟೂರ್ನಮೆಂಟ್ ಗೆದ್ದೈತಿ, ಹಂಗೆ ಯಾವ ಯಾವ ದೊಡ್ಡ ದೊಡ್ಡ ಕನ ಹೊಡೆದೈತೆ ಅಂತೇಳಿ ಕಿಶಿಂದ ಪ್ರತಿ ಒಂದು ಮಾಹಿತಿನೂ ಇದು ಒಂದೇ ವಿಡಿಯೋದಾಗ ತಿಳಿಸ್ಕೊಡ್ತೀವಿ ರೀ. ಯಾರ್ಯಾರು ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರೋಣ. ಈಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಜಲ್ದಿನ ನೋಟಿಫಿಕೇಷನ್ ಬರುತ್ತೆ, ಜಲ್ದಿನ ನೋಡ್ಬೋದು ರೀ. ಕಾಯೋ ಅವಶ್ಯಕತೆ ಇಲ್ಲ, ನಾವು ಹಾಕಿದ್ಗಳನ್ನ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದೊಳಗೆ ನಾವು ರಾಯಣ್ಣ ಎಕ್ಸ್ಪ್ರೆಸ್ ಬೆಂಚಿನ ಮರಡಿ ಈ ಮರಿ ಬಗ್ಗೆ ವಿಡಿಯೋ ಹಾಕ್ತೀವಿ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಟ್ಕೋರಿ, ಅಂದ್ರೆ ಜಲ್ದಿ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು. ಬರ್ರಿ ಅಣ್ಣ, ಇನ್ನು ಯಾಕೆ ಲೇಟ್ ಮಾಡೋಣಂತ ತಿಳ್ಕೊಂಬರೋಣ ಬರ್ರಿ. ಈ ಮರಿ ಯಾವ ಊರ್ದು, ಏನು ರೇಟಿಗೆ ತೊಗೊಂಡಾರ, ಏನು ರೇಟಿನವರೆಗೂ ಕೇಳಾಕತ್ತಾರಂತೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ ನೋಡ್ರಿ. ಈ ಮರಿ ಬಂದುಬಿಟ್ರೆ ನಾ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕು ಮೂಡಲಗಿದ್ರಿ ಮರಿ ಇದು. ಮೂಡಲಗಿ ಒಳಗೆ ಐತ್ರಿ ಈಗ ಪ್ರೆಸೆಂಟ. ಈ ಮರಿ 0 ಹಲ್ಲಾಗ ಧರ್ಮಟ್ಟಿದ್ರಿ, ಧರ್ಮಟ್ಟಿ ಸಿದ್ದಣ್ಣಾರ ಮರಿ ರೀ ಅಣ್ಣ ಇದು. ಅವ್ರ ಹತ್ರ ಇವ್ರು ಬರೀ 41,000 ತೊಗೊಂಡಾರೇನ. ನೀವೇನು ನಂಬಂಗಿಲ್ಲ ರೀ, ಇಂಥ ಹೆಚ್ಚು ಹೆಸರುವಾಸಿಯಾದಂಥ ಮರಿ 41,000 ತೊಗೊಂಡಾರ ಅಂದ್ರೆ ನಂಬಂಗಿಲ್ಲ, ಆದ್ರೆ ನಂಬಬೇಕ್ರಿ. ಯಾಕಪ್ಪ ಅಂದ್ರೆ ಇವ್ರು ತೊಗೊಂಡಿದ್ದು 0 ಹಲ್ಲಾಗ ರೀ. 0 ಹಲ್ಲಾಗ 41,000 ಕೊಟ್ಟು ತೊಗೊಂಡಾರ. ಈ ಮರಿ ಗಡ್ಡಿ ಜೂಲ ನೋಡ ಆಟ ನೋಡಿಲ್ರಿ, ಆಟ ಒಂದು ಆಟ ನೋಡಿಲ್ಲ ಇವರು. ಆದರೂ ಹಂಗೆ ಈ ಮರಿ ಲುಕ್ ನೋಡಿ ಕಿಶಿಂದ ಆಗ 0 ಹಲ್ಲಾಗ 41,000 ಕೊಟ್ಟು ತೊಗೊಂಡಾರ ಈ ಮರಿ ಇದನ್ನು. ಈಗ ಈ ಮರಿನ ಬರೋಬ್ಬರಿ ಆಗಿ ಒಂದಲ್ಲ ಎರಡಲ್ಲ 4 ಲಕ್ಷ ಅಲ್ಲನ 22 ಲಕ್ಷ ಕೇಳಾಕತ್ಯಾರ ರೀ, ಕೊಟ್ಟಿಲ್ಲ. ಬೆಳಿಗ್ಗೆ ಕನ ಮುಗಿದ್ಗಳೇ ಬರೋಬ್ಬರಿ 22 ಲಕ್ಷವರೆಗೂ ಕೇಳಿದ್ರು ಕೊಟ್ಟಿಲ್ಲ. ಈ ಮರಿ ಸಾಯೋವರೆಗೂ ಕೊಡಲ್ಲ ಅಂತ ಹೇಳ್ಯಾರ. ನಾ ಮರಿ ಸತ್ರು ಮನ್ಯಾಗ ಮಣ್ಣು ಮಾಡ್ತೀವಿ ಅಂತ ಹೇಳ್ಯಾರ. ಬರ್ರಿ ಅಣ್ಣ, ಈ ಮರಿ ಬಗ್ಗೆ ಸಾಧನೆ ತಿಳ್ಕೊಂಬರೋಣ ಬರ್ರಿ. ಈ ಮರಿ ಏನೇನು ಸಾಧನೆ ಮಾಡೈತೆ ಅಂತೇಳಿ ಕಿಶಿಂದ. ಈ ಮರಿ ರೀ 0 ಅಲ್ಲಿಂದ ಹಿಡ್ಕೊಂಡು 8ಅಲ್ಲಿವರೆಗೂ 75ಕ್ಕಿಂತ ಹೆಚ್ಚು ಕನ ಮಾಡೈತೆ ನೋಡ್ರಿ. ಒಂದಲ್ಲ ಎರಡಲ್ಲ, 75ಕ್ಕಿಂತ ಹೆಚ್ಚು ಕನಗಳ ಸರದಾರ ನೋಡ್ರಿ ಇದು. ಸಾಲು ಕನಗಳ ಸರದಾರ ಇದು. ಎಂಟಲ್ಲಾಗ್ರಿ ಅಣ್ಣ ಇದು ದೊಡ್ಡ ದೊಡ್ಡ ಕನ ಮಾಡೈತ್ರಿ. ಅದಕ್ಕಿಂತ ಮುಂಚೆ ಆರಲ್ಲಾಗರಿ ಇದು 0 2ಲ್ಲಿಂದ 4ಅಲ್ವರೆಗೂ ಒಟ್ಟು ರೊಕ್ಕದ ಕನ ಮಾಡಿತ್ರಿ. ಆರಲ್ಲಾಗ ಹಲ್ಲು ಹಾಕಿ ಜಸ್ಟ್ ದೀಡ್ ತಿಂಗಳದಾಗ್ರೇನ ಎಲ್ಲರೂ ಹಲ್ಲು ಹಾಕಿದ್ಗಳೇ 4 ತಿಂಗಳು 5 ತಿಂಗಳ ಕಟ್ಟಿರೋರು ದೀಡ ತಿಂಗಳದಾಗ ಬೈಕ್ ಹೊಡೆದಾರ ನೋಡ್ರಿ. ಮೂರ್ನಾಳ್ದಾಗ ಬೈಕ್ ಇಟ್ಟಿದ್ರು. ಆರಲ್ಲಿ ಹಲ್ಲು ಹಾಕಿ 3 ತಿಂಗಳು ದೀಡ್ ತಿಂಗಳದಾಗ ಬೈಕ್ ಹೊಡೆದಾರ ರೀ. ಬೈಕ್ ಹೊಡೆದ ಕಿಶಿಂದ ಹೊಳ್ಳಿ 8 ಆರಲ್ಲಾಗೂ ಬೇಷ ಕನ ಮಾಡ್ಯಾರ. ಮತ್ತು ಎಂಟಲ್ಲಾಗ 4 ತಿಂಗಳು ಕಟ್ಟಿ ಕಿಶಿಂದ ಹೊರಗೆ ತೆಗೆದ್ರೆ ಫಸ್ಟ್ನೇ ಕನನ ಹೋರಿ ಕನ ಮಾಡ್ಯಾರ. ಹೋರಿ ಕನ ನಂಬರ್ ಫಸ್ಟ್ ಮಾಡ್ಯಾರ. ಹೊಳ್ಳಿ ಹಂಗೆ ಮತ್ತು ನೀರ್ಲಕೇರಿ ಬೈಕಿಂಗ್ ಕಂದ ಸೆಕೆಂಡ್ ಆಗೈತೆ ರೀ. ಹೊಳ್ಳಿ ಮತ್ತು ಇನ್ನೊಂದು ಬೈಕಿಂಗ್ ಕಂದ ಸೆಕೆಂಡ್ ಆಗೈತೆ ರೀ. ಮತ್ತೊಂದು ಎರಡು ಕನ ನಡುವು ಯಾಕೋ ಆಟ ಆಡಿಲ್ಲ ಆರಾಮಿಲ್ಲಾರ್ಕ. ಅದಾದಮೇಲೆ ಹೊಳ್ಳಿ 2024ರ ನಡೆದಂಥ ಕೊಣ್ಣೂರು ಟೂರ್ನಮೆಂಟ್ ರೀ.
ಈ ಕೊಣ್ಣೂರು ಟೂರ್ನಮೆಂಟ್ದಾಗ ಪ್ರಥಮ ಬಹುಮಾನ ಅಡಗಿಲ್ರಿ, ಸೆಕೆಂಡ್ ಆಗತ್ತಲ್ಲಿ. ದ್ವಿತೀಯ ಬಹುಮಾನ ಆಗಿ ಬುಲೆಟ್ ಬೈಕ್ ಹೊಡೆದಾರ ನೋಡ್ರಿ. ಬುಲೆಟ್ ಬೈಕ್ ಹೊಡೆದಾರ. ಅಲ್ಲಿ ಫಸ್ಟ್ ಸೆಕೆಂಡ್ಗೆ ಹಚ್ಚಿಲ್ರಿ, ಫಸ್ಟ್ ಸೆಕೆಂಡ್ ತಕ್ಕೊಂಡು ಕಿಶನ್ ಬುಲೆಟ್ ಹೊಡೆದಾರ. ಹಂಗೆ 2025 ಜನವರಿ 26ಕ್ಕೆ ನಡೆದಂಥ ಬೀಳಗಿ ಕಣದಾಗ ರೀ, ಬೀಳಗ್ಯಾಗ ಟ್ರ್ಯಾಕ್ಟರ್ ಇಟ್ಕೊಂಡಿದ್ರಿ 2025ರಾಗ. ಆ ಟ್ರ್ಯಾಕ್ಟರ್ ಕಣದಾಗ ತಿಂಡಿಲೆ ಆಟ ಆಡಿ ಕಿಶಿಂದ 100ಕ್ಕಿಂತ ಹೆಚ್ಚು ಮರಿ ಕೂಡಿದ್ರು ಬೀಳಗಿ ಕಣದಾಗ. ಅಂಥ ಮರಿಗಳೊಳಗೆ 100ಕ್ಕಿಂತ ಹೆಚ್ಚು ಮರಿ ಒಳಗೆ ಪ್ರಥಮ ಬಹುಮಾನ ಪಡೆದು ಟ್ರ್ಯಾಕ್ಟರ್ ಪಡ್ಕೊಂಡು ಕಿಶಿಂದ ಇತಿಹಾಸ ಕ್ರಿಯೇಟ್ ಮಾಡತ್ತೆ ನೋಡ್ರಿ, ಹಿಸ್ಟ್ರಿ ಕ್ರಿಯೇಟ್ ಮಾಡತ್ತೆ. ಟ್ರ್ಯಾಕ್ಟರ್ ಕಣ ಇನ್ನೂ ಎಲ್ಲಿ ಬೇರೆ ಕಡೆ ನಡೆದಿಲ್ಲ, ಬೀಳಗಿ ಕಣ ಬಿಟ್ರೆ. ಹಂಗೆ ಬೇರೆ ಕಡೆ ಎಲ್ಲಿ ಬೇರೆ ಮರಿನೂ ಯಾವ ಟ್ರ್ಯಾಕ್ಟರ್ ಹೊಡೆದಿಲ್ಲ. ಅದೇ ರೀ ಇದಕ್ಕೆ ಬೀಳಗಿ ಕಣದಾಗ ಟ್ರ್ಯಾಕ್ಟರ್ ಪ್ರಥಮ ಬಹುಮಾನ ಟ್ರ್ಯಾಕ್ಟರ್ ಪಡ್ಕೊಂಡು ಕಿಶಿಂದ ಹೆಸರುವಾಸಿ ಆಗೈತೆ ನೋಡ್ರಿ. ಇದು ತುಂಬ ಅಂದ್ರೆ ತುಂಬ ಅಭಿಮಾನಿ ಬಳಗ ಹೊಂದೈತ್ರಿ. ಯಾರ್ಯಾರು ಇದ್ರ ಅಭಿಮಾನಿಗಳು ಇದ್ರಲ್ಲ, ಎಲ್ಲೆಲ್ಲಿಂತ್ರ ಯಾವ ಊರಾಗ ನಿಂತು ಕೂತ್ ಕಿಶಿಂದ ಮರಿ ಕಣ ನೋಡ ಮರಿ ವಿಡಿಯೋ ನೋಡಾತ್ರಿ ಅಂತೇಳಿ ಕಮೆಂಟ್ ಮಾಡಿರಿ. ಈ ಮರಿ ವಿಡಿಯೋ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.